ಅನ್ನ ಉಂಡಂಥ ಜನ ಈಗ ಧ್ವನಿ ಎತ್ತೋದು ಕೆಲಸ ಮಾಡಲಿ. ನಾವಂತೂ ಸರ್ಕಾರಕ್ಕೆ ಇನ್ಮೇಲೆ ಮೀಸಲಾತಿ ಬೇಕು ಅಂತೇಳಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರೋವರೆಗೂ ಕೇಳೋಕ್ಕೆ ಹೋಗಲ್ಲ. ಯಾಕೆ ನಮಗೆ ಅವ್ರು ಹೊಡೆದಿದ್ದಾರೆ, ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಅಧಿವೇಶನ ಮಾತಾಡಿದ ಮೇಲೆ ಅವರು ಇರೋವರೆಗೂ ಕೇಳೋದಕ್ಕಿಂತ ಜನರ ಬಳಿ ನ್ಯಾಯ ಕೇಳ್ತೀವಿ. ಜನ ಏನು ತೀರ್ಮಾನ ಕೊಡ್ತಾರೋ ಅದನ್ನು 2028 ಇಸ್ವಿಗೆ ಆ ನಿರ್ಧಾರ ಪ್ರಕಟಗೊಳಿಸ್ತೀವಿ.
ಈ ಸಲ ಹೋರಾಟ ಯಾವ ರೀತಿ ಇರ್ತೈತೆ ಚಳಿಗಾಲದ ಅಧಿವೇಶನದಲ್ಲಿ? ಲಾಸ್ಟ್
ಚಳಿಗಾಲ ಅಧಿವೇಶನದಲ್ಲಿ ನಾನು ವಿಧಾನಸೌಧ ಮುತ್ತಿಗೆ ಹಾಕೋದು ಹೋರಾಟ ಅಂಥೇಳಿ ಹೇಳೋದಕ್ಕಿಂತ 50,000 ಪಂಚಮಸಾಲಿ ಬಾವುಟಗಳೊಂದಿಗೆ ಬೃಹತ್ ಸಮಾವೇಶ ಮಾಡ್ತೀವಿ, ಜಾಗೃತಿ ಉಂಟು ಮಾಡ್ತೀವಿ. ಅವ್ರು ಮತ್ತೆ ಕೇಳೋಕೆ ನಾವು ಹೋಗಲ್ಲ. ಯಾಕೆ ನಮಗೆ ಹೊಡೆದಾರೆ, ನಮಗೆ ಅಗೌರವ ಮಾಡಿದ್ದಾರೆ, ನಮ್ಮ ಹೋರಾಟವನ್ನು ಅಸಂವಿಧಾನಿಕ ಅಂತ ಅಧಿವೇಶನ ಮಾತಾಡಿದ ಮೇಲೆ ಅವ್ರಿಗೆ ಯಾಕೆ ನಮ್ಮಿಂದ ಅವ್ರಿಗೆ ಯಾಕೆ ಮುಖ್ಯಮಂತ್ರಿ ಮುಜುಗರ ಮಾಡೋದು? ಅವ್ರು ಕೊಡಲ್ಲ ಅಂದಮೇಲೆ ಅವ್ರದ್ದು ಕೇಳೋದಕ್ಕಿಂತ ಬಸವ ಕಲ್ಯಾಣದಿಂದ 8ನೇ ಹಂತದ ಹೋರಾಟವನ್ನು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಜನರ ಜೊತೆ ಚರ್ಚೆ ಮಾಡಿಕೊಂಡು ಅವ್ರು ಏನು ಸಲಹೆ ಕೊಡ್ತಾರೋ ಆ ಸಲಹೆ ಸ್ವೀಕಾರ ಮಾಡಿಕೊಂಡು ಹೋರಾಟ ನಿರಂತರ ಮುಂದುವರ್ಸೋ ಪ್ರಯತ್ನ ಮಾಡ್ತೀವಿ.
ಕೊನೆಯದಾಗಿ ಪಂಚಮಸಾಲಿ ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಂತ ಹೋರಾಟದ ಸಂಬಂಧ?
ನೀವು ಶಾಸಕರಾಗಲಿಕ್ಕೆ ಕೇವಲ ನಮ್ಮ ಸಮುದಾಯ ಮತಗಳಷ್ಟೇ ಕಾರಣ ಆಗಲ್ಲ, ಎಲ್ಲ ಸಮಾಜದ ಓಟ್ಗಳು ಬೇಕಾಗತ್ತೆ. ನಮಗೆ ಗೊತ್ತು, ನಿಮಗೆ.